ಡಾಕ್ಟರ್ಗಳ ಎಚ್ಚರಿಕೆ: 60 ವರ್ಷದ ನಂತರ ಕಡಿಮೆ ನಡೆಯಿರಿ ಮತ್ತು ಈ 7 ವಿಷಯಗಳ ಮೇಲೆ ಹೆಚ್ಚು ಗಮನಹರಿಸಿ. ನಮಸ್ಕಾರ ಸ್ನೇಹಿತರೆ, ಹೇಳ್ತಾರೆ, ಜೀವನ 60 ವರ್ಷದ ನಂತರ ನಿಜವಾದ ಪರೀಕ್ಷೆ ತೆಗೆದುಕೊಳ್ಳುತ್ತದೆ. ನೀವು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ 60ಕ್ಕಿಂತ ಹೆಚ್ಚು ವಯಸ್ಸಿನವರಿದ್ದರೆ ಈ ವಿಡಿಯೋ ತುಂಬಾ ಉಪಯುಕ್ತವಾಗಲಿದೆ. ಡಾಕ್ಟರ್ಗಳು ಸ್ಪಷ್ಟವಾಗಿ ಹೇಳ್ತಾರೆ, ಈ ವಯಸ್ಸಿನಲ್ಲಿ ಪ್ರತಿಯೊಂದು ವಿಷಯವನ್ನು ಮಿತಿಯಲ್ಲಿ ಮಾಡಿ, ಇಲ್ಲದಿದ್ದರೆ ದೇಹ ಸೋಲುತ್ತದೆ. ಮತ್ತು ಹೌದು, ಹೆಚ್ಚು ನಡೆಯುವುದು ಯಾವಾಗಲೂ ಒಳ್ಳೆಯದು ಎಂದು ಭಾವಿಸಬೇಡಿ. ಡಾಕ್ಟರ್ಗಳು ಹೇಳ್ತಾರೆ, ಕಡಿಮೆ ನಡೆಯಿರಿ ಮತ್ತು 7 ವಿಷಯಗಳ ಮೇಲೆ ಹೆಚ್ಚು ಗಮನ ಕೊಡಿ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ನಾವು ಹೇಳುವ ಮಾತುಗಳು ನಿಮ್ಮ ಹಿರಿಯರ ಜೀವವನ್ನು ಉಳಿಸಬಹುದು. ಆಗಾಗ್ಗೆ ಜನರು ಭಾವಿಸ್ತಾರೆ, ಹೆಚ್ಚು ನಡೆದರೆ ಆರೋಗ್ಯ ಸುಧಾರಿಸುತ್ತದೆ. ಆದರೆ 60 ವರ್ಷದ ನಂತರ ಈ ತಿಳುವಳಿಕೆ ಸಂಪೂರ್ಣ ಸರಿಯಲ್ಲ. ಹೆಚ್ಚು ನಡೆಯುವುದು ಮೊಣಕಾಲುಗಳನ್ನು ಹಾಳು ಮಾಡಬಹುದು, ಹೃದಯದ ಮೇಲೆ ಒತ್ತಡ ತಂದುಕೊಡಬಹುದು ಮತ್ತು ಮೂಳೆ ಮುರಿಯುವ ಅಪಾಯ ಹೆಚ್ಚಿಸುತ್ತದೆ. ಆದ್ದರಿಂದ ಡಾಕ್ಟರ್ಗಳು ಹೇಳ್ತಾರೆ, ನಡೆಯುವುದು ಅಗತ್ಯ, ಆದರೆ ಮಿತಿಯಲ್ಲಿ ಮತ್ತು ಈ 7 ವಿಷಯಗಳ ಮೇಲೆ ಗಮನ ಹೊಂದುವುದು ಹೆಚ್ಚು ಮುಖ್ಯ. ಬನ್ನಿ, ಈ 7 ವಿಷಯಗಳು ಯಾವುವು ಎಂದು ತಿಳಿಯೋಣ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. 1. ಹೆಚ್ಚು ನಡೆಯುವುದಲ್ಲ, ಸರಿಯಾದ ರೀತಿಯಲ್ಲಿ ನಡೆಯುವುದು. 60 ವರ್ಷದ ನಂತರ ಹೆಚ್ಚು ದೂರ ನಡೆಯುವುದು ಸರಿಯಲ್ಲ. ಪ್ರತಿದಿನ 5-6 ಕಿಲೋಮೀಟರ್ ನಡೆಯುವ ಬದಲು ಡಾಕ್ಟರ್ಗಳು ಸಲಹೆ ನೀಡ್ತಾರೆ, 20-25 ನಿಮಿಷಗಳ ನಿಧಾನ ನಡಿಗೆ ಮಾಡಿ. ವಿಶೇಷವಾಗಿ ಗಟ್ಟಿ ರಸ್ತೆ ಅಥವಾ ಏಣಿಗಳನ್ನು ತಪ್ಪಿಸಿ. ಮೊಣಕಾಲುಗಳ ಮೇಲೆ ಒತ್ತಡ ಮತ್ತು ಎಲುಬುಗಳ ಬಲ ಕಡಿಮೆಯಾಗುವ ಕಾರಣ ಹೆಚ್ಚು ನಡೆಯುವುದು ಹಾನಿಕಾರಕವಾಗಬಹುದು. ಏನು ಮಾಡಬೇಕು? ಬೆಳಗ್ಗೆ ಅಥವಾ ಸಂಜೆ ನಡೆಯಿರಿ. ಸೌಕರ್ಯವಾದ ಶೂಗಳನ್ನು ಧರಿಸಿ. ಸಮತಟ್ಟಾದ ಹಸಿರು ಪ್ರದೇಶವನ್ನು ಆಯ್ಕೆ ಮಾಡಿ. ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಕೊರತೆ ಬಿಡಬೇಡಿ. ಸ್ನೇಹಿತರೆ, ನೀವು ನಮ್ಮ ಈ ವಿಡಿಯೋವನ್ನು ಎಲ್ಲಿಂದ ನೋಡುತ್ತಿದ್ದೀರಿ? ಕಮೆಂಟ್ನಲ್ಲಿ ಖಂಡಿತ ತಿಳಿಸಿ. 60 ವರ್ಷದಲ್ಲಿ ಎಲುಬುಗಳು ಮತ್ತು ಸ್ನಾಯುಗಳ ಬಲ ಕಡಿಮೆಯಾಗಲಾರಂಭಿಸುತ್ತದೆ. ಆದ್ದರಿಂದ ಡಾಕ್ಟರ್ಗಳು ಹೇಳ್ತಾರೆ, ಆಹಾರದಲ್ಲಿ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಸೇರಿಸಿ. ಯಾಕೆ ಅಗತ್ಯ? ಕಡಿಮೆ ಪ್ರೋಟೀನ್, ದುರ್ಬಲ ಸ್ನಾಯುಗಳು, ಕಡಿಮೆ ಕ್ಯಾಲ್ಸಿಯಂ, ಮೂಳೆ ಮುರಿಯುವ ಅಪಾಯ. ಏನು ತಿನ್ನಬೇಕು? ಹಾಲು, ಮೊಸರು, ಪನ್ನೀರ್, ಸೋಯಾಬೀನ್, ದ್ವಿದಳ ಧಾನ್ಯಗಳು, ಹಸಿರು ಎಲೆಗಳ ತರಕಾರಿಗಳು, ಎಳ್ಳು, ಬಾದಾಮಿ. ನೀರಿನ ಮಟ್ಟಕ್ಕೆ ಗಮನ ಕೊಡಿ. ಈ ವಯಸ್ಸಿನಲ್ಲಿ ದೇಹದಲ್ಲಿ ನೀರಿನ ಕೊರತೆ ಬೇಗನೆ ಉಂಟಾಗುತ್ತದೆ. ಡಿಹೈಡ್ರೇಷನ್ನಿಂದ ರಕ್ತದೊತ್ತಡ ಕಡಿಮೆಯಾಗಬಹುದು, ತಲೆ ಸುತ್ತು ಬರಬಹುದು. ಏನು ಮಾಡಬೇಕು? ಪ್ರತಿದಿನ 8-10 ಗ್ಲಾಸ್ ನೀರು ಕುಡಿಯಿರಿ. ತೆಂಗಿನ ನೀರು, ಸೂಪ್, ನಿಂಬೆರಸ ಸೇರಿಸಿ. ಚಹಾ, ಕಾಫಿ ಮಿತಿಯಲ್ಲಿ ಇರಿಸಿ. ಸ್ನೇಹಿತರೆ, ಇದುವರೆಗೆ ನೀವು ಈ ವಿಡಿಯೋವನ್ನು ಲೈಕ್ ಮಾಡಿಲ್ಲವಾದರೆ ಮೊದಲು ಲೈಕ್ ಮಾಡಿ. ಹೃದಯದ ಆರೋಗ್ಯಕ್ಕೆ ಕಣ್ಣಿಟ್ಟಿರಿ. 60 ವರ್ಷದ ನಂತರ ಹೃದಯ ರೋಗಗಳು ದೊಡ್ಡ ಅಪಾಯವಾಗುತ್ತವೆ. ಹೆಚ್ಚು ನಡೆದಾಗ ಉಸಿರಾಟ ಕಷ್ಟವಾದರೆ, ಎದೆ ನೋವು ಬಂದರೆ ತಕ್ಷಣ ಡಾಕ್ಟರನ್ನು ಭೇಟಿ ಮಾಡಿ.
ಏನು ಮಾಡಬೇಕು? ಪ್ರತಿ ವರ್ಷ ಇಸಿಜಿ ಅಥವಾ ಬಿಪಿ ಪರೀಕ್ಷೆ ಮಾಡಿಸಿ. ಹಲುಗ ವ್ಯಾಯಾಮ ಮಾಡಿ. ಯೋಗ ಮತ್ತು ಪ್ರಾಣಾಯಾಮ ಅಳವಡಿಸಿ. ಹೆಚ್ಚಿನ ಒತ್ತಡದಿಂದ ದೂರವಿರಿ. ಸಮತೋಲನ ಮತ್ತು ಸ್ಥಿರತೆಗೆ ಗಮನ ಕೊಡಿ. ಈ ವಯಸ್ಸಿನಲ್ಲಿ ಬೀಳುವುದು ದೊಡ್ಡ ಅಪಾಯ. ಎಲುಬುಗಳು ದುರ್ಬಲವಾದ ಕಾರಣ ಸಣ್ಣ ಬೀಳುವಿಕೆಯಲ್ಲೂ ಮೂಳೆ ಮುರಿಯಬಹುದು. ಏನು ಮಾಡಬೇಕು? ಮನೆಯಲ್ಲಿ ಜಾರುವ ಮ್ಯಾಟ್ಗಳನ್ನು ಇಡಬೇಡಿ. ರಾತ್ರಿ ದೀಪ ಹಚ್ಚಿ. ನಡಗೆ ಕೋಲು ಬಳಸಿ. ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಂಪೂರ್ಣ ನಿದ್ದೆ ಪಡೆಯಿರಿ. 60 ವರ್ಷದ ನಂತರ ನಿದ್ದೆ ಕಡಿಮೆಯಾಗುತ್ತದೆ. ಆದರೆ 6-7 ಗಂಟೆ ನಿದ್ದೆ ಅಗತ್ಯ. ನಿದ್ದೆ ಪೂರ್ಣವಾಗದಿದ್ದರೆ ಸ್ಮರಣಶಕ್ತಿ, ಹೃದಯ ಮತ್ತು ರಕ್ತದ ಸಕ್ಕರೆ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಏನು ಮಾಡಬೇಕು? ಮಲಗುವ ಮೊದಲು ಮೊಬೈಲ್ನಿಂದ ದೂರವಿರಿ. ಹಲುಗ ಊಟ ಮಾಡಿ. ಮಲಗುವ ಸ್ಥಿರ ಸಮಯ ಇರಿಸಿ. ನಿಯಮಿತ ಆರೋಗ್ಯ ಪರೀಕ್ಷೆ ಮಾಡಿಸಿ. 60 ವರ್ಷದ ನಂತರ ಪ್ರತಿ ವರ್ಷ ಸಂಪೂರ್ಣ ದೇಹ ಪರೀಕ್ಷೆ ಅಗತ್ಯ. ಯಾವ ಪರೀಕ್ಷೆಗಳು? ರಕ್ತದೊತ್ತಡ, ಸಕ್ಕರೆ, ಕೊಲೆಸ್ಟರಾಲ್, ಎಲುಬಿನ ಸಾಂದ್ರತೆ ಪರೀಕ್ಷೆ, ಇಸಿಜಿ, ಯಕೃತ್ ಮತ್ತು ಮೂತ್ರಪಿಂಡ ಕಾರ್ಯ ಪರೀಕ್ಷೆ. ಆದ್ದರಿಂದ ಸ್ನೇಹಿತರೆ, ಡಾಕ್ಟರ್ಗಳ ಈ ಎಚ್ಚರಿಕೆ ನಮಗೆ ತಿಳಿಸುತ್ತದೆ: 60 ವರ್ಷದ ನಂತರ ಹೆಚ್ಚು ನಡೆಯುವುದೇ ಆರೋಗ್ಯದ ರಹಸ್ಯವಲ್ಲ. ಸರಿಯಾದ ಆಹಾರ, ಸರಿಯಾದ ದಿನಚರಿ ಮತ್ತು ಸಮಯಕ್ಕೆ ಪರೀಕ್ಷೆ, ಇದೇ ನಿಜವಾದ ಆರೋಗ್ಯ ಮಂತ್ರ. ನೆನಪಿಡಿ, ದೀರ್ಘಜೀವ ಎಂದರೆ ಕೇವಲ ವರ್ಷಗಳನ್ನು ಹೆಚ್ಚಿಸುವುದಲ್ಲ, ಆರೋಗ್ಯವಾಗಿ ಮತ್ತು ಸಂತೋಷದಿಂದ ಬದುಕುವುದು. ಈ ವಿಡಿಯೋ ನಿಮಗೆ ಸಹಾಯಕ ಎನಿಸಿದರೆ ಅದನ್ನು ನಿಮ್ಮ ತಂದೆ ತಾಯಿ ಮತ್ತು ಹಿರಿಯರಿಗೆ ಖಂಡಿತ ತಲುಪಿಸಿ. ಮತ್ತು ಹೌದು, ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಬನ್ನಿ ಸ್ನೇಹಿತರೆ, ನಾಳೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.